ಮಾಡಲೇಬೇಕು. ಎಲ್ಲ ಅಲೆಮಾರಿಗಳಿಗೆ ಸಾಮಾಜಿಕ ನ್ಯಾಯವನ್ನು ಖಾತ್ರಿ ಮಾಡಲೇಬೇಕು. ಕೂಡಲೇ 1% ಮೀಸಲಾತಿಯನ್ನು ರಾಜ್ಯ ಸರ್ಕಾರ ಜಾರಿ ಮಾಡಲೇಬೇಕು.
ಪರಿಶಿಷ್ಟರ ಪಟ್ಟಿಯಲ್ಲಿ ಅಲೆಮಾರಿ ಜನಾಂಗದ 59 ಜಾತಿಗಳಿಗೆ ಪ್ರತ್ಯೇಕ 1% ಮೀಸಲಾತಿ ಕಲ್ಪಿಸಲು ಆಗ್ರಹಿಸಿ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ತುಮಕೂರು, ದಿನಾಂಕ ಆಗಸ್ಟ್ 19, 2025 ರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ರವರ ವರದಿಯನ್ನು ಪರಿಷ್ಕರಿಸಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಸಮುದಾಯಗಳನ್ನು ಎಡಗೈ ಹಾಗೂ ಬಲಗೈ ಸಮುದಾಯಗಳಿಗೆ ಸರಿ ಸಮಾನವಾಗಿ ಹಂಚಿಕೆ ಮಾಡಿ ಪ್ರವರ್ಗ ಎಯಲ್ಲಿ ಎಡಗೈ ಸಮುದಾಯಕ್ಕೆ 6%, ಪ್ರವರ್ಗ ಬಿಯಲ್ಲಿ ಬಲಗೈ ಸಮುದಾಯಕ್ಕೆ 6%, ಪ್ರವರ್ಗ ಸಿಯಲ್ಲಿ ಲಂಬಾಣಿ, ಬೋವಿ, ಕೊರವ, ಕೊರಚ ಜಾತಿಗಳ ಜೊತೆ 59 ಅಲೆಮಾರಿ ಜಾತಿಗಳನ್ನು ಸೇರಿಸಿ ಶೇಕಡ 5ರಷ್ಟು ಮೀಸಲಾತಿಯನ್ನು ಕಲ್ಪಿಸಲು ಅಂಗೀಕರಿಸಲಾಗಿದೆ. ಅಲ್ಲದೆ ಮರುದಿನ ವಿಧಾನಸಭೆ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಚಿವ ಸಂಪುಟದ ತೀರ್ಮಾನವನ್ನು ವಿವರಿಸಿದ್ದಾರೆ. ಈ ತೀರ್ಮಾನವು ಅಲೆಮಾರಿ ಸಮುದಾಯದ ಪಾಲಿಗೆ ಮರಣಶಾಸನವಾಗಿದೆ. ಸಾಮಾಜಿಕ ನ್ಯಾಯದ ಹರಿಕಾರ ಎಂದು ಕರೆಸಿಕೊಳ್ಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಆಯೋಗವು ಅಲೆಮಾರಿ ಜಾತಿ ಗುಂಪಿಗೆ ನೀಡಿದ್ದ ಪ್ರತ್ಯೇಕ ಶೇಕಡ 1 ಶೇಕಡಾರ ಮೀಸಲಾತಿ ಎಂಬ ಅನ್ನವನ್ನು ಕಿತ್ತುಕೊಂಡು ಲಂಬಾಣಿ, ಬೋವಿ, ಕೊರಮ, ಕೊರಚ ಜಾತಿಗಳ ಗುಂಪಿಗೆ ಧಾರೆ ಎರೆದು ದಿಕ್ಕು ದೆಸೆ ಇಲ್ಲದ ತಬ್ಬಲಿಗಳನ್ನು ದಿಕ್ಕು ಪಾಲು ಮಾಡಿದ್ದಾರೆ. ಇದು ಸುಪ್ರೀಂ ಕೋರ್ಟಿನ ಆದೇಶದ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಆದ್ದರಿಂದ ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಲೆಮಾರಿ ಸಮುದಾಯಗಳಿಗೆ ಆದ ಘೋರ ಅನ್ಯಾಯವನ್ನು ಸರಿಪಡಿಸಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಶಿಫಾರಸ್ಸಿನಂತೆ ಪ್ರತ್ಯೇಕ 1% ರಷ್ಟು ಮೀಸಲಾತಿಯನ್ನು ಕಲ್ಪಿಸುವ ಮೂಲಕ ನಿಜವಾದ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯಬೇಕೆಂದು ಈ ಮೂಲಕ ಜನಾಂದೋಲನ ಕರ್ನಾಟಕ ಮತ್ತು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳು ಹಿತರಕ್ಷಣಾ ಸಮಿತಿ ಮತ್ತು ತುಮಕೂರು ಹಿತರಕ್ಷಣಾ ಅಲೆಮಾರಿಗಳ ಸಮಿತಿ ಈ ಮೂಲಕ ಒತ್ತಾಯಿಸುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ನರಸಿಂಹಮೂರ್ತಿ, ರಾಜ್ಯ ಸಂಚಾಲಕರು, ಸ್ಲಂ ಜನಾಂದೋಲನ ಕರ್ನಾಟಕ, ತಿರುಮಲಯ್ಯ, ಕಾರ್ಯದರ್ಶಿ, ಸ್ಲಂ ಸಮಿತಿ ತುಮಕೂರು, ಅನುಪಮ, ಸಂಚಾಲಕಿ, ಸಾವಿತ್ರಿಬಾಯಿ ಫುಲೆ ಸ್ಲಂ ಮಹಿಳಾ ಸಂಘ, ರಾಮಕ್ಕ, ವೆಂಕಟೇಶ್, ಗೋವಿಂದಯ್ಯ, ಮಾರಯ್ಯ, ನಾಗರಾಜು, ವಸಂತಮ್ಮ, ಶಿವಣ್ಣ, ರಮೇಶ್ ಉಪಸ್ಥಿತರಿದ್ದರು. ವರದಿ ಎಎನ್ ಪೀರ್, ತುಮಕೂರು.
ಮತ್ತು ಅಲೆಮಾರಿ ಸಂಘಟನೆಗಳಿಂದ ಒಂದು ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿ ಆಯೋಗ ಏನು ರಾಜ್ಯ ಸರ್ಕಾರಕ್ಕೆ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ 59 ಅಲೆಮಾರಿ ಸಮುದಾಯಗಳಿಗೆ 1% ಪ್ರತ್ಯೇಕ ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದಂಥದ್ದನ್ನ ಕ್ಯಾಬಿನೆಟ್ಟು ಮತ್ತು ವಿಧಾನಮಂಡಲದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಓವರ್ ಮಾಡಿ ಇವತ್ತು ಒಳ ಮೀಸಲಾತಿಯಲ್ಲಿ ಮಾದಿಗ ಸಂಬಂಧಿ ಜಾತಿಗಳಿಗೆ 6%, ವಲಯ ಸಂಬಂಧಿ ಜಾತಿಗಳಿಗೆ 6%, ಅದೇ ರೀತಿ ಸ್ಪೃಶ್ಯ ಜಾತಿಗಳಿಗೆ 5% ಅಂತೇಳಿ ತೀರ್ಮಾನವನ್ನು ಮಾಡಿದರು. ಆದರೆ ಆಯೋಗ ತೀರ್ಮಾನ ಮಾಡಿದ್ದು 6, 5, 4, 1, 1. ಈ ಒಂದರಲ್ಲಿ 59 ಜಾತಿಯ 60 ಲಕ್ಷ ಜನ ಇಡೀ ರಾಜ್ಯದಲ್ಲಿ 500 ಜನಸಂಖ್ಯೆ ಇರ್ತಕ್ಕಂಥವ್ರು, ಒಂದರಲ್ಲಿ ಕನಿಷ್ಠ 50 ಜನಸಂಖ್ಯೆ ಇರ್ತಕ್ಕಂಥವ್ರು, 500 ಜನಸಂಖ್ಯೆ ಇರ್ತಕ್ಕಂಥ ಸಮುದಾಯಗಳು ಅಲೆಮಾರಿಗಳಿದ್ದಾರೆ. ಈ ಅಲೆಮಾರಿಗಳು ಇದುವರೆಗಾಗಿ ಶಿಕ್ಷಣ ಶಾಲೆ ಬಾಗಿಲನ್ನು ಹತ್ತಿಲ್ಲ, ಸರ್ಕಾರಿ ಕಚೇರಿಗಳಲ್ಲಿ ಉದ್ಯೋಗ ತಗೊಂಡಿಲ್ಲ, ಹಾಗೆಯೇ ಆಶ್ರಯದಲ್ಲಿ ಭೂಮಿ ತಗೊಂಡಿಲ್ಲ, ಯಾವುದೇ ಥರದ ವಸತಿ ಯೋಜನೆಗಳನ್ನು ತಾಂಡಿಲ್ಲ. ಇವೆಲ್ಲ ಬ್ಯಾಕ್ವರ್ಡ್ನೆಸ್ಸನ್ನು ಗಮನಿಸಿ ಅದು ಒಂದು ಎಂಪೆರಿಕಲ್ ಡಾಟಾವನ್ನು ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿ ಸಂಗ್ರಹಿಸಿ ಇವರಿಗೆ ಪ್ರವರ್ಗ ಎನಲ್ಲಿ 1ರಷ್ಟು ಮೀಸಲಾತಿಯನ್ನು ಕೊಟ್ಟಿತ್ತು. ಆದರೆ ಕೆಲವೊಂದು ರಾಜಕೀಯ ಕಾರಣಗಳಿಗೆ ಇವತ್ತು ರಾಜ್ಯ ಸರ್ಕಾರ ಸ್ಪೃಶ್ಯ ಜಾತಿಗಳಿಗೆ ಸೇರಿಸಿ ಇವತ್ತು ಅಲೆಮಾರಿಗಳಿಗೆ ಆ ಜಾತಿ ಒಳಗಡೆ ಹಾಕಿರ್ತಕ್ಕಂಥದ್ದು, ಈ ಉರಿತಕ್ಕಂಥ ಬೆಂಕಿಯಿಂದ ಬಾಂಡ್ಲಿಂದ ತೆಗೆದು ಬೆಂಕಿ ಒಳಗಡೆಗೆ ಹಾಕ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ನಮಗೆ ಕೊಟ್ಟಿರ್ತಕ್ಕಂಥ ತಟ್ಟೆ ಅನ್ನವನ್ನು ನಮಗೆ ಬಿಡಿ, ಬೇರೆ ತಟ್ಟೆಗೆ ಹಾಕ್ಬಿಟ್ಟು ನೀವು ಅಲ್ಲಿ ತಿನ್ನಿ ಅಂತ ಹೇಳುವಂಥ ಕೆಲಸ ಮಾಡಬಾರ್ದು ಅಂತ ಹೇಳಿ ಇವತ್ತು ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದನೆ ಮಾಡಿ ಸಮಾಜವಾದವನ್ನು ಎತ್ತಿಡಿತಕ್ಕಂಥವರು ಈ ಅಲೆಮಾರಿಗಳ ಪರವಾಗಿ ಒಂದು ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿ ಇವರಿಗೆ 1% ಮೀಸಲಾತಿಯನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೀನಿ. ಎ ನರಸಿಂಹಮೂರ್ತಿ, ರಾಜ್ಯ ಸಂಚಾಲಕ, ಸ್ಲಂ ಜನಾಂದೋಲನ.